B A ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಅಂತ ಹೇಳುತ್ತಾ, ಇವತ್ತಿನ ಕ್ಲಾಸ್ನಲ್ಲಿ ನಾವು ಕನ್ನಡ ವಿಷಯದ ಘಟಕ ಮೂರು ಹಾಸ್ಯಪ್ರಜ್ಞೆ. ಈ ಹಾಸ್ಯಪ್ರಜ್ಞೆ ಘಟಕದಲ್ಲಿ ಬರುವಂತಹ ಅಧ್ಯಾಯ ಏಳು ಮೊಸರು ಅವಲಕ್ಕಿ, ಸುನಂದ ಬೆಳಗವಾಂಕರ್ ಅವರು ಬರೆದಿರ್ತಕ್ಕಂತಹ ಈ ಮೊಸರು ಅವಲಕ್ಕಿ ಅಧ್ಯಾಯದ ಕುರಿತು ಈಗಾಗಲೇ ನಾವು ಭಾಗ ಒಂದು ವಿಡಿಯೋದಲ್ಲಿ ಈ ಅಧ್ಯಾಯದ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ಮತ್ತು ಸುನಂದ ಬೆಳಗವಾಂಕರ್ ಅವರ ಕೃತಿಕರ್ತೆಯ ಪರಿಚಯವನ್ನು ಸ್ವಾರಸ್ಯಪೂರ್ಣವಾಗಿ ಡಿಸ್ಕಷನ್ ಮಾಡಲಾಗಿದೆ. ಆ ವಿಡಿಯೋನ ನೋಡಿಲ್ಲ ಅಂದರೆ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಅಂತ ಹೇಳ್ತಾ, ಇವತ್ತಿನ ಕ್ಲಾಸ್ನಲ್ಲಿ ನಾವು ಕಂಟಿನ್ಯೂ ಪಾರ್ಟ್ ಆಗಿ ಟಿಪ್ಪಣಿ ಭಾಗವನ್ನು, ಸಂದರ್ಭದೊಳಗಿನ ಸ್ಪಷ್ಟೀಕರಣವನ್ನು ಮತ್ತು ಒಂದು ಅಂಕದ ಪ್ರಶ್ನೋತ್ತರವನ್ನು ಚರ್ಚೆ ಮಾಡೋಣ ಅಂತ ಹೇಳ್ತಾ, ಇವತ್ತಿನ ಕ್ಲಾಸ್ನ ಸ್ವಾರಸ್ಯಪೂರ್ಣವಾಗಿ ಡಿಸ್ಕಷನ್ ಮಾಡೋದ್ರ ಜೊತೆಗೆ ನಿಮಗೆ ಈ ಅಧ್ಯಾಯದ ಕೊನೆಯ ಘಟ್ಟವನ್ನು ಪರೀಕ್ಷೆ ನಿಟ್ಟಿನಲ್ಲಿ ಕೇಳುವಂಥ ಪ್ರಶ್ನೋತ್ತರಗಳನ್ನ ಸಾಲ್ವ್ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೇನೆ ಅಂತ ಹೇಳ್ತಾ, ವಿಡಿಯೋನ ಕೊನೆ ತನಕ ನೋಡಿ. ನಿಮ್ಮ B A first sem S C P syllabus ಫ್ರೆಂಡ್ಸ್ಗಳಿಗೆ share ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಟಿಪ್ಪಣಿ ಭಾಗ. ಟಿಪ್ಪಣಿ ಭಾಗದಲ್ಲಿ ಮೊದಲ ಮೊದಲನೇದಾಗಿ ಪ್ರಬಂಧಕಾರ್ತಿಗೆ ಅವರ ತಾಯಿ ಮೊಸರು ಅವಲಕ್ಕಿ ಕಲಿಸಿಕೊಟ್ಟ ಪ್ರಸಂಗದ ಔಚಿತ್ಯವನ್ನು ಕುರಿತು ವಿವರಿಸಿ. ಇದರ ಬಗ್ಗೆ ನೋಡೋದಾದರೆ, ಇಡೀ ದಿನ ಮಳೆಯಲ್ಲಿ ತೋಯಿಸಿಕೊಂಡು ನೆಗಡಿಯಾದ ಪ್ರಬಂಧಕಾರ್ತಿಗೆ ನೆಗಡಿ ತಲೆಯಿಂದ ಇಳಿಯಲೆಂದು ತಾಯಿ ತಿನ್ನಲು ಒಣ ಅವಲಕ್ಕಿಯನ್ನು ಕೊಡುತ್ತಾರೆ. ಇದನ್ನು ಕಂಡ ಪ್ರಬಂಧಕಾರ್ತಿಯ ತಂಗಿ ಒಣ ಅವಲಕ್ಕಿಗೆ ಮೊಸರು ಹಾಕಲು ತಾಯಿಗೆ ಹೇಳುತ್ತಾಳೆ. ಪ್ರಬಂಧಕಾರ್ತಿಯು ಮೊಸರು ಅವಲಕ್ಕಿ ಚಟ್ನಿ ಪುಡಿ ಕೊಡುವಂತೆ ತಾಯಿಗೆ ಹೇಳುತ್ತಾಳೆ. ತಾಯಿ ಮೊಸರು ಅವಲಕ್ಕಿ ಕಲಸಿ ಚಟ್ನಿ ಪುಡಿ ಹಾಕಿ ಕೊಡುತ್ತಾರೆ. ತಾಯಿ ಕೈಯ ಅವಲಕ್ಕಿ ರುಚಿಗೆ ಪ್ರಬಂಧಕಾರ್ತಿಯ ಮನಸ್ಸು ಪುಕ್ಕ ಪುಕ್ಕವಾಗಿ ಬಿಚ್ಚಿ ಹಕ್ಕಿಯಾಗಿ ಎಲ್ಲೆಲ್ಲೂ ಹಾರುತ್ತದೆ. ಮೊಸರು ಅವಲಕ್ಕಿ ಅಂದರೆ ಮೊಸರು ಅವಲಕ್ಕಿ, ಅವಲಕ್ಕಿ ಮೊಸರಲ್ಲ. ಮೊಸರು ಅವಲಕ್ಕಿಯ ರುಚಿ ಅವಲಕ್ಕಿ ಮೊಸರಿಗೆ ಬರದು. ಮೊಸರು ಕೆನೆ ಕೆನೆಯಾಗಿ ಗಟ್ಟಿ ಇರಬೇಕು. ಗಡಿಗೆ ಮೊಸರಿದ್ದರಂತೂ ಬಲು ಸೊಗಸು. ಆ ಮೊಸರಿಗೆ ಅವಲಕ್ಕಿ ಉಪ್ಪು ಬೆರೆಸಿ ಜೊತೆಗಿಷ್ಟು ಚಟ್ನಿ ಪುಡಿ ಇದ್ದರಾಯಿತು. ಪಂಚಪಕ್ವಾನ್ನ ಉಂಡುವುದಕ್ಕಿಂತ ಹೆಚ್ಚು ತೃಪ್ತಿ ಎಂದು ತಾಯಿ ಕೊಟ್ಟ ಅವಲಕ್ಕಿ ರುಚಿ ಸವಿದು ಬಾಯಿ ಚಪ್ಪರಿಸುತ್ತಾರೆ ಪ್ರಬಂಧಕಾರ್ತ್ಯ. ಇನ್ನು ಎರಡನೇದಾಗಿ ಬರುವುದೇ ಪ್ರಬಂಧಕಾರ್ತಿಯ ತಂದೆಯ ಹಾಸ್ಯ ಪ್ರಸಂಗ. ಇದರ ಬಗ್ಗೆ ನೋಡೋದಾದರೆ, ಪ್ರಬಂಧಕಾರ್ತಿಯ ತಂದೆಯವರಿಗೆ ಮೊಸರು ಅವಲಕ್ಕಿ ಅಂದರೆ ಅತ್ಯಂತ ಪ್ರೀತಿಯ ಖಾದ್ಯ. ಮೊಸರು ಅವಲಕ್ಕಿ ಅಂದರೆ ಅವರಿಗೆ ಬಲು ಪ್ರೀತಿ. ಹೆಂಡತಿ ಮೊಸರು ಅವಲಕ್ಕಿ ಕಲಿಸುವುದೇ ತಡ, ಅವರು ಕೈಯೊಡ್ಡಿ ಮೊಸರು ಅವಲಕ್ಕಿ ತುತ್ತು ಹಾಕಿಸಿಕೊಂಡು ತಿನ್ನುತ್ತಿದ್ದರು. ಅವರು ಕೈ ನೆಕ್ಕುತ್ತಾ ಬೆರಳು ಚೀಪುತ್ತಾ ಸೊರ್ರೆಂದು ಸಪ್ಪಳ ಮಾಡುತ್ತಾ ಮೊಸರು ಅವಲಕ್ಕಿ ತಿನ್ನುತ್ತಲೇ ಇರಬೇಕು. ತಾಯಿ ಜೀವ ಯಾರಾದರೂ ಕಣ್ಣು ನಾಟಿತ್ತೆಂದು ಕಾಳಜಿ ತೋರಬೇಕಾದರೆ ಅವರು ಮಾತ್ರ ಆ ತಾಯಿಯ ಮಾತಿನ ಪರಿವೇ ಇಲ್ಲದೆ ಮೊಸರವಲಕ್ಕಿ ತಿನ್ನುತ್ತಿರಬೇಕು.
ಪ್ರಬಂಧಕಾರ್ತಿಯ ಕಕ್ಕಂದರಿಬ್ಬರು ಮೊಸರವಲಕ್ಕಿ ಪ್ರೀತಿ. ಅಣ್ಣ ತಮ್ಮಂದಿರು ಚಿಕ್ಕವರಿರುವಾಗ ತಾಯಿ ಮೊಸರವಲಕ್ಕಿ ಕೊಡುತ್ತಿರಲಿಲ್ಲ. ಆಗ ಈ ಮೂವರು ಒಬ್ಬರಿಗೊಬ್ಬರು ಅವ್ವ ಸತ್ತರ ಮೊಸರವಲಕ್ಕಿ ಸಿಗ್ತದ ಎಂದು ಹೇಳಿಕೊಳ್ಳುತ್ತಿದ್ದರಂತೆ. ಆ ಮಾತನ್ನು ದೊಡ್ಡವರಾದ ಮೇಲೆ ನೆನೆಸಿ ನಗುತ್ತಾ ಮೊಸರವಲಕ್ಕಿ ಮಹಿಮೆ ಹೇಳುತ್ತಿದ್ದರು. ಒಮ್ಮೊಮ್ಮೆ ಪ್ರಬಂಧಕಾರ್ತಿಯ ತಂದೆಯವರೇ ಸ್ಪೆಷಲ್ ಅವಲಕ್ಕಿ ತಯಾರಿಸುತ್ತಿದ್ದರು. ಹಸಿಮೆಣಸಿನಕಾಯಿ, ಕೊತ್ತಂಬರಿ, ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿ ಬೆರೆಸಬೇಕು. ಮೇಲೆ ತುಪ್ಪದ ಒಗ್ಗರಣೆ. ಒಗ್ಗರಣೆಯಾದದ್ದು ಅವರಿಗೆ ತಿಳಿಯದು. ತಮ್ಮ ತಾಯಿಯನ್ನು ಕೇಳಬೇಕು. ನಂತರ ನೀವು ಹೆಂಗಸರಿಗೆ ಹ್ಯಾಂಗ ರುಚಿ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ನಿಮಗೆ ವೆರೈಟಿ ಇಲ್ಲ, ನಾ ಹ್ಯಾಂಗ ರುಚಿ ಮಾಡೇನಿ ಎಂದು ತಮ್ಮ ಬೆನ್ನು ತಾವೇ ಚಪ್ಪರಿಸಿಕೊಳ್ಳುತ್ತಾ ಎಲ್ಲರ ಕೈಗೂ ಮೊಸರವಲಕ್ಕಿ ತುತ್ತು ಹಾಕುತ್ತಿದ್ದರು. ಮೆಣಸಿನಕಾಯಿಯನ್ನು ಕಟ್ಟನೆ ಕಡಿದು ಎಲ್ಲರೂ ಹಾ ಎಂದು ಚೀರಿಕೊಂಡು ಬಾಯಲ್ಲಿಯ ತುತ್ತನ್ನು ತೂ ಎಂದು ಉಗುಳಿ ನೀರು ಕುಡಿಯಲು ಓಡಿದಾಗ ಹೇಡಿಗಳ ಮೆಣಸಿನಕಾಯಿ ತಿನ್ನಲಿಕ್ಕೆ ಆಗೋದಿಲ್ಲ ಎಂದು ಬೈಯುತ್ತಿದ್ದರು. ಪ್ರಬಂಧ ಕಾರ್ತಿಯವರ ತಂದೆ ಈಗಿಲ್ಲ. ಆದರೆ ಮೊಸರವಲಕ್ಕಿಯ ಮೇಲಿದ್ದ ಅವರ ಪ್ರೀತಿ ಎಲ್ಲರಿಗೂ ಅವರ ಮಧುರ ಸ್ಮೃತಿ. ಮೂರನೇದಾಗಿ ಬರುವುದೇ ಪ್ರಬಂಧ ಕಾರ್ತಿಯ ಅವಲಕ್ಕಿ ಎಕ್ಸ್ಪರ್ಟ್ ಎಂದು ಅವರ ಮಾವನವರು ಪ್ರಸಿದ್ಧ ಮಾಡಿದ ಪ್ರಸಂಗವನ್ನು ವಿವರಿಸಿ. ಇದರ ಬಗ್ಗೆ ನೋಡುವುದಾದರೆ, ಹುಬ್ಬಳ್ಳಿಗೆ ಬಂದಾಗಲೆಲ್ಲ ಪ್ರಬಂಧ ಕಾರ್ತಿಯ ಅವಲಕ್ಕಿ ಕೈ ರುಚಿಯನ್ನ ಸವಿದು ಹೋಗುತ್ತಿದ್ದರು. ಅವರ ಮಾವನವರು ಬೆಳಗಾವಿಗೆ ಹೋಗಿ ಪ್ರಬಂಧಕಾರ್ತಿಯ ಮೊಸರವಲಕ್ಕಿ ಎಕ್ಸ್ಪರ್ಟ್ ಎಂದು ಪ್ರಸಿದ್ಧಿ ಮಾಡಿಯೇ ಬಿಡುತ್ತಾರೆ. ಪ್ರಬಂಧಕಾರ್ತಿಯ ಅತ್ತೆಯವರಿಗೆ ಎಂಥ ಮೊಸರವಲಕ್ಕಿ ಕಲಿಸಿದ್ದಳು ನಿನ್ನ ಸೊಸಿ, ಬಾಳ ಅಪರೂಪ ಆಗಿತ್ತು ಎಂದು ಹೇಳುತ್ತಾರೆ. ಮನೆಗೆ ಬಂದು ಹೋಗುವವರಿಗೆಲ್ಲ ಬಳಗಕ್ಕೆ ಸೊಸೆಯ ಮೊಸರವಲಕ್ಕಿ ವರ್ಣನೆ ಅವರು ಮಾಡಲೇಬೇಕು. ಅವರ ಹೊಗಳಿಕೆಯಿಂದ ಬೇಸತ್ತ ಜನರು ಇದ್ದರು. ಮೊಸರವಲಕ್ಕಿ ಕಲಿಸುವುದೇನು ಮಹಾ, ಮೊಸರು ರುಚಿ ಇದ್ರೆ ಮೊಸರವಲಕ್ಕಿ ತಾನ ರುಚಿಯಾಗುತ್ತದ ಎಂದು ಅವರ ಮಾತಿಗೆ ಪ್ರತಿ ಮಾತನಾಡಿದವರು ಇದ್ದರು. ತೀಕ್ಷ್ಣಮತಿಗಳು ಅಸೂಯೆಯಿಂದ ಮೊಸರವಲಕ್ಕಿಗೆ ನೈಸರ್ಗಿಕ ರುಚಿ ಅದ, ಅದಕ್ಕೆ ಪಾಕಕಲಾದ ಅವಶ್ಯಕತೆ ಇಲ್ಲ ಎಂದು ಚುಚ್ಚಿ ನುಡಿಯುತ್ತಾರೆ. ಅದಕ್ಕೆ ಪ್ರಬಂಧಕಾರ್ತಿಯ ಮಾವನವರು, ದೇವರಿತ್ತ ಸೌಂದರ್ಯಕ್ಕೆ ಅಲಂಕಾರ ಬೇಕು, ಯೋಗ್ಯ ಅಲಂಕಾರ ಒದಗಿಸೋದ ಕಲಾ, ಹಂಗ ಮೊಸರು ಅವಲಕ್ಕಿ ಎರಡರ ನೈಸರ್ಗಿಕ ರುಚಿಯನ್ನ ಅಧಿಕಗೊಳಿಸುವುದ ಮೊಸರವಲಕ್ಕಿ ಕಲಿಸೋ ಕಲಾ ಎಂದು ಹೇಳಿ ಜನರ ಬಾಯಿ ಮುಚ್ಚಿಸುತ್ತಾರೆ. ಈ ಮಾತನ್ನು ಅವರ ತಮ್ಮೆದುರಿಗೆ ಹೇಳಿದಾಗ ಪ್ರಬಂಧಕಾರ್ತಿಯ ಹೃದಯ ತುಂಬಿ ಬರುತ್ತದೆ. ಅನ್ನವಾದದ್ದು ತಿಳಿಯದ ಅವರಿಗೆ ಮಾವನವರ ಅಂತಃಕರಣದ ಪ್ರಶಂಸೆಯಿಂದ ಅಡಿಗೆ ಮಾಡಲು ಬರುತ್ತದೆ ಎಂಬುದು ಇಷ್ಟು ಮೂರು ಭಾಗಗಳಲ್ಲಿ ಈ ಅಧ್ಯಾಯದ ಟಿಪ್ಪಣಿ ಭಾಗವನ್ನು ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಇನ್ನು ಮುಂದುವರೆದು ಇದೇ ಅಧ್ಯಾಯದ ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಹೇಡಿಗಳ ಮೆಣಸಿನಕಾಯಿ ತಿನ್ನಲಿಕ್ಕೆ ಆಗೋದಿಲ್ಲ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸುನಂದ ಬೆಳಂಗ್ವಾಕರ್ ಅವರ ಮೊಸರು ಅವಲಕ್ಕಿ ಪ್ರಬಂಧದಿಂದ ಆಯ್ದುಕೊಳ್ಳಲಾಗಿದೆ.
ತಮ್ಮ ಮೊಸರು ಅವಲಕ್ಕಿಯ ರುಚಿಯನ್ನು ದಕ್ಕಿಸಿಕೊಳ್ಳಲಾಗದ ಹೇಡಿಗಳೆಂದು ಮನೆಯವರನ್ನೆಲ್ಲ ಬೇಯುವ ಸಂದರ್ಭದಲ್ಲಿ ಪ್ರಬಂಧಕಾರ್ತಿಯ ತಂದೆಯವರು ಈ ಮಾತನ್ನು ಹೇಳುತ್ತಾರೆ. ಸ್ಪಷ್ಟೀಕರಣ: ಒಮ್ಮೊಮ್ಮೆ ಪ್ರಬಂಧಕಾರ್ತಿಯ ತಂದೆಯವರಿಗೆ ಸ್ಪೆಷಲ್ ಮೊಸರವಲಕ್ಕಿ ತಯಾರಿಸುತ್ತಿದ್ದರು. ಹಸಿಮೆಣಸಿನಕಾಯಿ, ಕೊತ್ತಂಬರಿ, ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿ ಬೆರೆಸಬೇಕು. ಮೇಲೆ ತುಪ್ಪದ ಒಗ್ಗರಣೆ. ಒಗ್ಗರಣೆಯಾದದ್ದು ಅವರಿಗೆ ತಿಳಿಯದು. ತಮ್ಮ ತಾಯಿಯನ್ನ ಕೇಳಬೇಕು. ನಂತರ ನೀವು ಹೆಂಗಸರಿಗೆ ಹೆಂಗ ರುಚಿ ಮಾಡಬೇಕು ಅನ್ನೋದು ಗೊತ್ತಿಲ್ಲ, ನಿಮಗೆ ವೆರೈಟಿ ಇಲ್ಲ, ನಾ ಹೆಂಗ ರುಚಿ ಮಾಡೇನಿ ಎಂದು ತಮ್ಮ ಬೆನ್ನು ತಾವೇ ಚಪ್ಪರಿಸಿಕೊಳ್ಳುತ್ತಾ ಎಲ್ಲರ ಕೈಗೂ ಮೊಸರವಲಕ್ಕಿ ತುತ್ತು ಹಾಕಬೇಕು. ಮೆಣಸಿನಕಾಯಿಯನ್ನು ಕಟ್ಟನೆ ಕಡಿದು ಎಲ್ಲರೂ ಹಾ ಎಂದು ಚೀರಿಕೊಂಡು ಬಾಯಲ್ಲಿಯ ತುತ್ತನ್ನು ತೂ ಎಂದು ಉಗುಳಿ ನೀರು ಕುಡಿಯಲು ಓಡಿದಾಗ ಹೇಡಿಗಳು ಮೆಣಸಿನಕಾಯಿ ತಿನ್ನಲಿಕ್ಕೆ ಆಗೋದಿಲ್ಲ ಎಂದು ಬೈಯಬೇಕು. ಆಗ ಪ್ರಬಂಧಕಾರ್ತಿಯವರ ತಂದೆಯವರು ಈ ಮೇಲಿನಂತೆ ಹೇಳುತ್ತಾರೆ ಎಂಬುದು ಸಂದರ್ಭದೊಡನೆ ಸ್ಪಷ್ಟೀಕರಣಕ್ಕೆ ಉತ್ತರವಾಗಿತ್ತು. ಪ್ರಶ್ನೆ ನಂಬರ್ ಎರಡು, ಮೊಸರವಲಕ್ಕಿ ತಿನ್ನಬೇಕು, ಅಜ್ಜಾಗ ಪ್ರೀತಿ ಮೊಸರವಲಕ್ಕಿ ಪ್ರಸಾದ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಸುನಂದ ಬೆಳಂಗ್ವಾಕರ್ ಅವರ ಮೊಸರು ಅವಲಕ್ಕಿ ಪ್ರಬಂಧದಿಂದ ಆಯ್ದುಕೊಳ್ಳಲಾಗಿದೆ. ಮೊಸರು ಅವಲಕ್ಕಿ ಕಲಿಸಿದಾಗಲೆಲ್ಲ ಮಾವನವರ ನೆನಪಾಗುತ್ತಿದ್ದುದನ್ನು ವಿವರಿಸುವ ಸಂದರ್ಭದಲ್ಲಿ ಪ್ರಬಂಧಕಾರ್ತಿ ಈ ಮಾತನ್ನು ಹೇಳುತ್ತಾರೆ. ಸ್ಪಷ್ಟೀಕರಣ: ಮೊಸರು ಅವಲಕ್ಕಿ ಕಲಿಸಿದಾಗಲೆಲ್ಲ ಪ್ರಬಂಧಕಾರ್ತಿ ತಮ್ಮ ಮಾವನವರನ್ನು ನೆನಪಿಸಿಕೊಳ್ಳುತ್ತಾರೆ. ಕಣ್ಣೀರು ಕೋಡೆಯಾಗಿ ಹರಿಯುತ್ತದೆ. ತಾಯಿ ತ್ರಾಸು ಮಾಡಿಕೋಬ್ಯಾಡ, ನಾನು ನಿಮ್ಮತ್ತಿ ಎಲ್ಲ ದುಃಖ ಮರೆತು ಮುಂದೆ ಹರಿಯೋ ನೀರಿನ ಪ್ರವಾಹದ ಜೋಡಿ ಈಸಿ ಹೊರಟೀವಿ ಎಂದು ಸಮಾಧಾನ ಹೇಳುತ್ತಾರೆ. ತಾಯಿ ಅತ್ತೆಯರು ಪ್ರಬಂಧಕಾರ್ತಿಯ ಕಣ್ಣೆದುರು ದೃಢವಾಗಿ ನಿಲ್ಲುತ್ತಾರೆ. ಅವರು ಉರಿಯುತ್ತಿದ್ದ ಮೇಣದ ಗೊಂಬೆಯಲ್ಲ, ಕಲ್ಲಿನ ಪ್ರತಿಮೆ. ನೋವುಂಡು ಇನ್ನೂ ಕಲ್ಲಾಗಿದ್ದಾರೆ. ಪ್ರಬಂಧಕಾರ್ತಿಯ ಕೈಯಲ್ಲಿದ್ದ ಮೊಸರವಲಕ್ಕಿ ಕಹಿ ಎನಿಸುತ್ತದೆ. ಆದರೆ ಪತಿ ಆಡಿದ ಮಾತು ನೆನಪಾಗುತ್ತದೆ. ಆಗ ಅವರು ಈ ಮೇಲಿನ ಮಾತನ್ನು ಬಳಸುತ್ತಾರೆ ಎಂಬುದು ಸಂದರ್ಭದೊಡನೆ ಸ್ಪಷ್ಟೀಕರಣಕ್ಕೆ ಉತ್ತರವಾಗಿದ್ದು ಅಂತ ಹೇಳ್ಬೋದು. ಇಷ್ಟು ಸಂದರ್ಭದೊಡನೆ ಸ್ಪಷ್ಟೀಕರಣದ ಎರಡು ಪ್ರಶ್ನೆಗಳಿಗೆ ಸ್ವಾರಸ್ಯವಾದಂಥ ಉತ್ತರವನ್ನು ಡಿಸ್ಕಷನ್ ಮಾಡಿದ್ದೇವೆ. ಮುಂದುವರೆದು ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋದಾದರೆ, ಪ್ರಶ್ನೆ ನಂಬರ್ ಒಂದು, ಮೊಸರು ಅವಲಕ್ಕಿ ಪ್ರಬಂಧದ ಕರ್ತೆ ಯಾರು? ಉತ್ತರ: ಮೊಸರು ಅವಲಕ್ಕಿ ಪ್ರಬಂಧದ ಕರ್ತ ಸುನಂದ ಬೆಳಂಗ್ವಾಕರ್. ಪ್ರಶ್ನೆ ನಂಬರ್ ಎರಡು, ಮೊಸರು ಅವಲಕ್ಕಿ ಪ್ರಬಂಧದ ತಿರುಳೇನು? ಉತ್ತರ: ಪ್ರಬಂಧಕಾರ್ತಿ ಮೊಸರು ಅವಲಕ್ಕಿಯ ನೆಪದಲ್ಲಿ ತಮ್ಮ ಕುಟುಂಬದ ನೋವು ನಲಿವು, ಸುಖ ದುಃಖಗಳನ್ನು ಚಿತ್ರಿಸುತ್ತಾ ಮೊಸರು ಅವಲಕ್ಕಿ ತಮ್ಮ ತಂದೆ ಹಾಗೂ ಮಾವನವರ ನೆನಪಿನ ಪ್ರಸಾದವಾಗಿ ಉಳಿದ ಪ್ರಸಂಗವನ್ನು ಅಂತಃಕರಣದ ನೆಲೆಯಲ್ಲಿ ಹೃದಯ ಸ್ಪರ್ಶಿಯಾಗಿ ಪ್ರತಿಪಾದಿಸುವುದು ಈ ಪ್ರಬಂಧದ ತಿರುಳು ಎಂಬುದು ಉತ್ತರವಾಗಿದೆ.
ಪ್ರಶ್ನೆ ನಂಬರ್ ಮೂರು, ಮೊಸರು ಅವಲಕ್ಕಿ ಪ್ರಬಂಧ ಪ್ರಾರಂಭವಾಗುವುದು ಎಲ್ಲಿಂದ? ಉತ್ತರ, ಮೊಸರು ಅವಲಕ್ಕಿ ಪ್ರಬಂಧ ಪ್ರಾರಂಭವಾಗುವುದು ಪ್ರಬಂಧಕಾರ್ತಿಯ ಸೀನಿನಿಂದ. ಪ್ರಶ್ನೆ ನಂಬರ್ ನಾಲ್ಕು, ಸೀನು ಉಪಶಮನಕ್ಕೆ ಪ್ರಬಂಧಕಾರ್ತಿಯ ತಾಯಿ ಕೊಟ್ಟ ಔಷಧವೇನು? ಉತ್ತರ, ಸೀನ ಉಪಶಮನಕ್ಕೆ ಪ್ರಬಂಧಕಾರ್ತಿಯ ತಾಯಿ ಕೊಟ್ಟ ಔಷಧ ಒಣ ಅವಲಕ್ಕಿ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಐದು, ಒಣ ಅವಲಕ್ಕಿಗೆ ಮೊಸರು ಹಾಕಲು ಹೇಳಿದವರಾರು? ಉತ್ತರ, ಒಣ ಅವಲಕ್ಕಿಗೆ ಮೊಸರು ಹಾಕಲು ಹೇಳಿದವರು ಪ್ರಬಂಧಕಾರ್ತಿಯ ತಂಗಿ. ಪ್ರಶ್ನೆ ನಂಬರ್ ಆರು, ಪ್ರಬಂಧಕಾರ್ತಿಗೆ ತಾಯಿಯ ಕೈಯ ರುಚಿ ಯಾವುದು? ಉತ್ತರ, ಪ್ರಬಂಧಕಾರ್ತಿಗೆ ತಾಯಿಯ ಕೈ ರುಚಿ ಮೊಸರು ಅವಲಕ್ಕಿ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಏಳು, ಪ್ರಬಂಧಕಾರ್ತಿಯ ತಂದೆ ಹಾಗೂ ಮಾವನವರ ಪ್ರೀತಿಯ ಖಾದ್ಯ ಯಾವುದು? ಉತ್ತರ, ಪ್ರಬಂಧಕಾರ್ತಿಯ ತಂದೆ ಹಾಗೂ ಮಾವನವರ ಪ್ರೀತಿಯ ಖಾದ್ಯ ಮೊಸರು ಅವಲಕ್ಕಿ. ಪ್ರಶ್ನೆ ನಂಬರ್ ಎಂಟು, ಪ್ರಬಂಧಕಾರ್ತಿಗೆ ದುಃಖ ಉಮ್ಮಳಿಸುತ್ತಿದ್ದುದು ಯಾವಾಗ? ಉತ್ತರ, ಪ್ರಬಂಧಕಾರ್ತಿಗೆ ತಮ್ಮ ತಂದೆ ಹಾಗೂ ಮಾವನವರು ಮೊಸರು ಅವಲಕ್ಕಿ ತಿನ್ನುತ್ತಿದ್ದ ಪ್ರಸಂಗ ನೆನಪಾದಾಗಲೆಲ್ಲ ದುಃಖ ಉಮ್ಮಳಿಸಿ ಬರುತ್ತಿತ್ತು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ ಒಂಬತ್ತು, ಮೊಸರು ಅವಲಕ್ಕಿ ಕಲಿಸಿದಾಗಲೆಲ್ಲ ಪ್ರಬಂಧಕಾರ್ತಿ ಯಾರನ್ನು ನೆನೆಸುತ್ತಿದ್ದರು? ಉತ್ತರ, ಮೊಸರು ಅವಲಕ್ಕಿ ಕಲಿಸಿದಾಗಲೆಲ್ಲ ಪ್ರಬಂಧಕಾರ್ತಿ ತಮ್ಮ ತಂದೆ ಹಾಗೂ ಮಾವನವರನ್ನು ನೆನೆಸುತ್ತಿದ್ದರು. ಪ್ರಶ್ನೆ ನಂಬರ್ ಹತ್ತು, ಪ್ರಬಂಧಕಾರ್ತಿ ಹಾಗೂ ಅವರ ಪತಿಗೆ ಅವಲಕ್ಕಿ ಯಾವ ಪ್ರಸಾದವಾಗಿತ್ತು? ಉತ್ತರ, ಪ್ರಬಂಧಕಾರ್ತಿ ಹಾಗೂ ಅವರ ಪತಿಗೆ ಅವಲಕ್ಕಿ ತಂದೆ ಮಾವರ ಪ್ರಸಾದವಾಗಿತ್ತು ಎಂಬುದು ಒಟ್ಟಾರೆಯಾಗಿ ಹತ್ತು ಒಂದು ಅಂಕದ ವಸ್ತುನಿಷ್ಠ ಪ್ರಶ್ನೋತ್ತರ ಉತ್ತರವಾಗಿದ್ದು ಅಂತ ಹೇಳ್ತಾ, ಇಷ್ಟು ಈ ಒಂದು ವಿಡಿಯೋದಲ್ಲಿ ಈ ಅಧ್ಯಾಯದ ಸಂಪೂರ್ಣವಾದಂಥ ಮಾಹಿತಿಯನ್ನು ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ನಿಟ್ಟಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ನಾನು ಮಾಡಿದ್ದೀನಿ. ಇದೇ ರೀತಿಯ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಮುಂದಿನ ಅಧ್ಯಾಯಗಳನ್ನ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.